ಕಾಲು ಕೊಟ್ಟಿದ್ದಾರೆ ಒಂದು ಕೋಣಕ್ಕೆ.
ಒಂದ್ ಎರಡು ಕಾಲು ಲಕ್ಷ.
ಎರಡು ಕಾಲು ಲಕ್ಷ.
ಹಾ ಹಾ ಒಂದೊಂದು ಕೋಣ ಇದು ಎರಡೂವರೆ ಲಕ್ಷ ಅಂತೆ. ಯಪ್ಪ ದೇವರೇ. ಹಲೋ, ಹಾಯ್, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಬಿಜಾಪುರ್ ಕನ್ನಡಿಗ. ಆ, ಇವತ್ತು ನಾನು ಬಂದಿರೋದು ಒಂದು ಲೈವ್ ಅದು ಎಕ್ಸ್ಪೀರಿಯನ್ಸ್ ಮಾಡಲಿಕ್ಕೆ. ಏನ್ ಲೈವ್ ಎಕ್ಸ್ಪೀರಿಯನ್ಸ್ ಅಂದ್ರೆ, ನಾನು ಅದು ಕಾಂತಾರ ಮೂವಿನಲ್ಲಿ ಅದು ನೋಡಿದ್ವಲ್ಲ ಕಂಬಳ ಅಂತ, ಆ ಕಂಬಳ ಇವತ್ತು ಅದು ನೋಡ್ಲಿಕ್ಕೆ ಅಂತ ಇಲ್ಲಿ ಕಾರ್ಕಳದಲ್ಲಿ ಅದು ಮಿಯಾರ್ ಅಂತ ಒಂದು ಲವಕುಶ ಕಂಬಳ ಅಂತ ಅದು ಆಗ್ತಿದೆ. ಆ, ಅಲ್ಲಿ ಇವತ್ತು ನಾನು ಬಂದಿದ್ದೀನಿ, ನೋಡೋಣ ಹೇಗಿರುತ್ತೆ ಅಂತ. ಲೈವ್ ಎಕ್ಸ್ಪೀರಿಯನ್ಸ್ ಯಾವತ್ತೂ ನೋಡಿಲ್ಲ, ನಮ್ಮ ಸೈಡಲ್ಲಿ ಇದು ಆಗಲ್ಲ. ಇದು ಇದು ತುಳುನಾಡಿನ ಒಂದು ಇದು ಸಂಸ್ಕೃತಿ. ಆ, ಕಂಬಳ ಸೀಸನ್ ಇದು. ಯಾ- ಇವಾಗ ಸುಮಾರು ಕಡೆ ಆಗ್ತಿದೆ ಕಂಬಳ ಅಂತ. ಇವತ್ತು ನೋಡೋಣ ಬನ್ನಿ. ಇದು ಸುಮಾರು ಜನ ಬಂದಿದ್ದಾರೆ. ಇವತ್ತದು ಜನವರಿ ಮೂರನೇ ತಾರೀಕಿಂದ ಅದು ಕಂಬಳ ಸ್ಟಾರ್ಟ್ ಆಗಿದೆ. ಆ, ಇವತ್ತು ಅದು ಫುಲ್ ರಶ್ ಇರುತ್ತೆ. ಬರೀ ಅದು ತೋರಿಸ್ತೀನಿ ಹೇಗಿದೆ ಅಂತ ಕಂಬಳ. ಇಲ್ಲಿ ಅದು ಸುಮಾರು ಅದು ಕೋಣಗಳು ಹೋಗ್ತಿವೆ. ಆ, ಇವಾಗ ಒಂದಿಷ್ಟು ಗೇಮ್ಸ್ ಅದು ಮುಗಿಸ್ಕೊಂಡದು ಬರ್ತಾ ಇವೆ. ಅದು ಇನ್ನೊಂದಿಷ್ಟು ಅದು ಇವಾಗ ಹೋಗ್ತೀವಿ ಆ ಕಡೆಕ್ಕೆ. ಇಲ್ಲಿದೆ ನೋಡಿ, ಜಾಸ್ತಿ ತೋರಿಸ್ತೀನಿ. ಇಲ್ಲಿ ಅದು ಸುಮಾರು ಕೋಣಗಳು ಬಂದಿವೆ. ಆ, ನಾನು ಯಾವತ್ತೂ ನೋಡಿಲ್ಲ, ಇದೇ ಫಸ್ಟ್ ಟೈಮ್ ನೋಡ್ತಿರೋದು. ಬನ್ನಿ ತೋರಿಸ್ತೀನಿ. ಅಲ್ಲಿ ಮುಂದೆ ಅಲ್ಲೊಂದು ಸ್ಟೇಜ್ ಹಾಕಿದ್ದಾರೆ ನೋಡಿ, ಆ, ಅಲ್ಲಿ ಕಾಣಿಸುತ್ತೆ, ನಡೀತಾ ಇದೆ ಅಲ್ಲಿ. ಅದು ಸುಮಾರದು ಬಂದಿವೆ ಕೋಣ. ನನಗೂ ಅಷ್ಟು ಐಡಿಯಾ ಇಲ್ಲ ಇದ್ರ ಬಗ್ಗೆ, ಏನ್ ಹೇಳ್ಬೇಕಂತ ಗೊತ್ತಾ. ಇದು ಹತ್ತೊಂಬತ್ ನೂರ ಎಪ್ಪತ್ತರಲ್ಲಿ ಇದು ಶುರು ಆಗಿದ್ದು. ಆ, ಅಲ್ಲಿಂದ ಇಲ್ಲಿವರೆಗೂ ಅದು ಮಾಡ್ಕೊಂತ ಬರ್ತಾರ, ಬರಾಕತ್ತಾರ. ನನಗೂ ಅಷ್ಟು ಐಡಿಯಾ ಇಲ್ಲ, ಬರ್ರಿ ತೋರಿಸ್ತೀನಿ. ಸುಮಾರು ಜನ ನಿಂತಿದ್ದಾರೆ ಆ, ನೋಡಕ್ಕೆ. ಅದು ಇನ್ನೂ ಅದು ಶುರು ಆಗಿಲ್ಲ ಅನ್ಸುತ್ತೆ ಮೇ ಬಿ, ನಾನು ಅನ್ಕೊಂಡಿರೋ ಹಾಗೆ. ಆ, ಜನ ನಿಂತಿದ್ದಾರೆ, ಕಾಯ್ತಿದ್ದಾರೆ. ಅಲ್ಲೆಲ್ಲ ಜನ ಕೂತಿದ್ದಾರೆ. ತುಂಬಾ ಜನ ಇವತ್ತು ಬಂದಿದ್ದಾರೆ. ಇವತ್ತು ಫಸ್ಟ್ ಟೈಮ್ ಅಲ್ಲ, ಜಾಸ್ತಿ ಜನ ಇಲ್ಲ ಇವತ್ತು ಅಷ್ಟು ನೋಡಿದ್ರೆ. ಇಲ್ಲಿ ನೋಡಿ, ಇಲ್ಲಿ ಅದು ಸುಮಾರು ಅದು ಕೋಣಗಳು ನಿಂತಿವೆ. ಇಲ್ಲಿ ಎಷ್ಟು ಕೋಣಗಳು ನಿಂತಿವೆ ನೋಡಲ್ಲಿ. ಇಲ್ಲಿಂದಲೇ ಅದು ಶುರು ಆಗೋದು. ಮೇನ್ ರೇಸ್ ಅದು ಸ್ಟಾರ್ಟ್ ಆಗೋದು ಇಲ್ಲಿಂದ. ಆ, ಎರಡು ಟ್ರ್ಯಾಕ್ಗಳಿವೆ ಇಲ್ಲಿ, ಒಂದು ಅದು ಲವ ಒಂದು, ಇನ್ನೊಂದು ಕುಶ ಒಂದು. ಹಾಗಾದ್ರೆ ಮಸ್ತ್ ಲೋಕ್ ಇಲ್ಲ.
ಕಂಬಳಕೂಟ ಒಂದನೇ ಬಹುಮಾನ, ಎರಡನೇ ಬಹುಮಾನ ಬೊಕ್ಕ ಮೂರನೇ ಬಹುಮಾನ, ನಾಲ್ಕನೇ ಬಹುಮಾನ ಅಲ್ಪ ಘೋಷಣೆ ಮಾಡ್ತೇವೆ. ಕರೆಗೆ ಜಪ್ಪನಾಗ ಮಾತ ಒಂಜಿ
ನಿಂಜೂರು ಪುಷ್ಪ ನಿವಾಸ ಗುರುರಾಜ್ ಸಂಪತ್ ಕುಮಾರನ ಬಲದಲ್ಲಿ ಚಾನ್ಸರ್ಲು.
ನಿಂಜೂರು ಪುಷ್ಪ ನಿವಾಸ ಗುರುರಾಜ್ ಸಂಪತ್ ಕುಮಾರನ ಬಲದಲ್ಲಿಯ ಚಾನ್ಸರ್.
ಹೊಸಬೆಟ್ಟು ಏರಿಮಾರು ಗೋಪಾಲಕೃಷ್ಣ ಭಟ್ರನ ಬಲದ ಬಲ ಚಾನ್ಸರ್ಲು.
ಹೊಸಬೆಟ್ಟು ಏರಿಮಾರು ಗೋಪಾಲಕೃಷ್ಣ ಭಟ್ಟನ ಬಲದ ಬಲ ವಿಭಾಗದ ಚಾನ್ಸರ್
ಟ್ವೆಂಟಿ ಇಯರ್ಸ್
ಹೊಸಬೆಟ್ಟು ಏರಿಮಾರ್ ಗೋಪಾಲ್.
ಇಪ್ಪತ್ತು ನಿಮಿಷ ಮೇಲೆ ಆಯ್ತಾ?
ಅಲ್ಲಿ ಬರ್ತದೆ.
ಇದ್ರ ಫಸ್ಟ್ ಸೆಕೆಂಡ್ ಅಂತ ಅದು ಹೇಗೆ ಮೆಜರ್ ಮಾಡ್ತಾರೆ?
ಅದು ಅದು ಫಸ್ಟ್ ಸೆಕೆಂಡ್ ಅಂದ್ರೆ ಈಗ ಒಂದು ಈಗ ಹತ್ತು ಇಪ್ಪತ್ತು ಕೋಣೆ ಇದ್ರೆ, ಹತ್ತು ಇದ್ರೆ ಒಂದಕ್ಕೊಂದು ಫೈಟ್ ಮಾಡ್ತದೆ.
ಹಾ. ಹಾ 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 ಹಾ
ಒಂದು ಹೋಗ್ತದಲ್ಲ, ಯಾವ್ದು ಉಳಿತದೆ ಉಳಿತದೆ, ಮತ್ತೆ ಅದಕ್ಕೆ ಅದಕ್ಕೆ ಫೈಟ್ ಮಾಡಿ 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 ಲಾಸ್ಟ್ಗೆ ಫಸ್ಟ್ ಸೆಕೆಂಡ್ ಯಾರು ಒಂದೆರಡು ನಿಲ್ತದಲ್ಲ, ಅದರಲ್ಲಿ ಯಾರು ಇದಾಗ್ತಾರೆ ಫಸ್ಟ್ ಸೆಕೆಂಡ್.
ಹಾ ಹಾ ಹಾ. ಏನದು ಟೈಮಿಂಗ್ ಮೇಲೆ ಅದು ಮೇಂಟೈನ್ ಮಾಡ್ತಾರೆ ಹೆಂಗೆ?
ಆ ಟೈಮಿಂಗ್ ಟೈಮಿಂಗ್ ಅಂದ್ರೆ ಫಸ್ಟ್
ಹಾ, ಟೈಮಿಂಗ್. ಈ ಟೈಮಲ್ಲಿ ಯಾವ್ದು ಬೇಗ ಹೋಗುತ್ತೆ ಅದ?
ಕಮ್ಮಿ ಟೈಮಲ್ಲಿ.
ಹಾ. ಕೋಣ ಬರ್ತವೆ
ಟೋಟಲ್ ಒಂದು ನಾವು ಇನ್ನೂರ ಮೇಲೆ ಹೋಗ್ತದೆ.
ತುಂಬಾ ಕಡೆಯಿಂದ ಬರ್ತಾವ ಇಲ್ಲಿಗೆ. ಹಾ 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 ಹಾ
ಬೈಂದೂರು, ಬಂಟ್ವಾಳ, ಬಂಟ್ವಾಳ, ಸುಳ್ಯ, ಪುತ್ತೂರು ಎಲ್ಲ ಎಲ್ಲ ಕಡೆ.
ಹಾ. ವರ್ಷಕ್ಕೆ ಇದು ಎಷ್ಟು ಬಾರಿ ಆಗುತ್ತೆ?
ಇಲ್ಲಿ ಒಂದು ವರ್ಷಕ್ಕೆ ಇಲ್ಲಿ ಒಂದು ಒಂದು ಸಲ.
ಹಾ, ಇಲ್ಲಿ ಒಂದ್ಸಲ.
ಇದು ಒಂದು ಇದು ಮತ್ತು ವಾರ ವಾರ ಆಗ್ತದೆ.
ಹಾ ಹಾ. ಎಷ್ಟು ದಿನ ಇದು ಆಗುತ್ತೆ ಅಂದ್ರೆ?
ಇದು ಇವತ್ತು ಬೆಳಿಗ್ಗೆ ಶುರು ಆದ್ರೆ ನಾಳೆ ಒಂದು ಮಧ್ಯಾಹ್ನ.
ಹಾ ಹಾ. ನಿಮ್ಮ ಹೆಸರಣ್ಣ?
ಉಮೇಶ್.
ಉಮೇಶ್ ಅಂತ.
ರಂಜನ್.
ನೀವು ಓಡಿಸ್ತೀರಾ ಅಲ್ಲಿ?
ಇಲ್ಲ.
ಇಲ್ಲ ಇಲ್ಲ. ಮೊದ್ಲು ನೀವು ಓಡಿಸ್ತಿದ್ರಾ ಮೊದ್ಲು?
ಇಲ್ಲ ನಾವೆಲ್ಲ ಕೋಣದ ವ್ಯಕ್ತಿ.
ಇಲ್ಲ ಇಲ್ಲ ಅಲ್ಲ. ಹಾ.
ನೀವೆಲ್ಲಿ ಎಲ್ಲಿಂದ ಬಂದದ್ದು?
ಬಿಜಾಪುರ ನಮ್ದು. Thanks. ನೋಡಿದ್ರಲ್ಲ, ಆ, ಅವರೆಲ್ಲ ಹೇಳಿದ್ರು ಏನೇ ಹೇಗೆ ಅದು ಓಡಿಸ್ತಾರೆ, ಏನು ಆ, ಹೇಗದು ಮೆಸರ್ ಮಾಡ್ತಾರೆ, ವಿನ್ನಿಂಗ್ ಯಾವ್ದಂತ ಆ, ನೋಡಿದ್ರಿ. ಜಸ್ಟ್ ಹಾಗೆ ಮನ್ ತೋರಿಸಿ ಬರ್ರಿ ಮುಂದೆ. ಹೆಸರಿದೆಯಾ ಇವ್ಗೆ?
ಹಾ,
ಏನ್ ಹೆಸರು ಇದ್ರದ್ದು?
ಅದ್ರದ್ದು ಗೊತ್ತಿಲ್ಲ.
ಹಾ ಹಾ ಹಾ.
ಇದ್ರದ್ದು ದೋಲ. ದೋಲ ದೋಲ ದೋಲ.
ದೋಲ. ಹಾ, ಅದ್ರದ್ದು?
ಅದು ಜಪ್ಪು ಮಂಗ ತೋಟ, ಜಪ್ಪು ಮಂಕ ತೋಟದ್ದು ಅಪ್ಪು.
ಹಾ ಹಾ.
ಮಿಯಾರ್ ಖಲೀಫಾ ಮೇಲದ್ದು ರಾಜ.
ರಾಜ. ಹಾ ಹಾ ಹಾ. ಹೋಗಿ ಬಂತ ಇವಾಗೆಲ್ಲ ಇದು?
ಆ, ಒಂದು ಸಾಲು ಒಂದು ಸಾಲು ಹೊಡೆದು ಅದು ಒಂದು ಸಾಲು ಇನ್ನು.
ರೇಸಿ. ಹಾ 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 ಎಷ್ಟು ಸಲ ಇರುತ್ತೆ ಹೋಗಿ ಬರೋದು?
ಅದು ಅಂದ್ರೆ ಇನ್ನು ಸಾಲು. ಆ, ಇದು ನಮ್ಗೆ ಈಗ ಪ್ರಥಮ ಬಹುಮಾನ, ದ್ವಿತೀಯ, ಹಾಗೆ ಸಾಲ.
ಹಾ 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 ಆಗಿದೆ ನಿಮ್ಗೆ ಇವಾಗ?
ಒಂದು ಸಾಲ ಆಯ್ತು, ಒಂದು ಸಾಲ ಆಯ್ತು, ಒಂದು ಸಾಲ ಹಾ ಇನ್ನಾಗಿದೆ ಒಂದು ಸಾಲಲ್ಲಿ.
ಹಾ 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 ಒಂದ್ಸಲ ಆಯ್ತು. ಹಾ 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 ಹಾ
ಇನ್ನು ಆ ತರನೇ ಸ್ಟೆಪ್ ಸ್ಟೆಪ್ ಒಂದು.
ಹಾ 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 ಸರಿ ಸರಿ. ಯಾವ ಊರಿಂದ ಅದು ನೀವು ನೀವು ಬಂದು?
ನಮ್ದು ಇದೇ ಊರು, ನಮ್ದು ಇದೇ ಊರು.
ಹಾ, ನಿಮ್ದು ಇದೇ ಊರಲ್ಲ?
ಹೌದು, ಒಂದು ಕಿಲೋಮೀಟರ್
ನಿಮ್ದು ಬಿಜಾಪುರ ನಮ್ದು.
ಹಾ, ಬಿಜಾಪುರದವರಾ?
ಹಾ thanks. ನಿಮ್ಮ ಹೆಸರು?
ನಮ್ದ ಅವರು
ಹಾ ಹೋಮೇರಾ? ಎಷ್ಟು ಬೀಳುತ್ತೆ ಈ ಒಂದು ಕೋಣಕ್ಕೆ ರೇಟ್?
ಇದಕ್ಕೆ ಎರಡು ಕಾಲು ಕೊಟ್ಟಿದ್ದಾರೆ ಒಂದು ಕೋಣಕ್ಕೆ,
ಒಂದ್ ಎರಡು ಕಾಲು ಲಕ್ಷ.
ಎರಡು ಕಾಲು ಲಕ್ಷ.
ಹಾ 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 ಬಿಜಾಪುರದವ್ರು.
ಬಿಜಾಪುರದವರು
ನಿಮ್ಮ ಹೆಸರಣ್ಣ?
ತಿಲಕ್ ರಾಜ್ ಜೈನ್.
ಹಾ ಹಾ
ಕಂಬಳಕ್ಕೆ ಬರ್ತಾ ಇದ್ದೀರಾ?
ಹಾ ಇಲ್ಲ, ಇದೇ ಫಸ್ಟ್ ಟೈಮ್ ಬಂದಿದ್ದು, ನಂಗೆ ಏನೂ ಇನ್ಫಾರ್ಮೇಶನ್ ಗೊತ್ತಿಲ್ಲ, ಅದಕ್ಕೆ ನೋಡಕ್ ಬಂದಿದ್ದು.
ಕಂಬಳಕ್ಕೆಲ್ಲ ಏ ಚಾ ಬರ್ರಿ ಉಂಟು ಅದೇನು
ಹೇಗೆ ನೋಡಿ ಎರಡು ಕೋಣೆಗಳು, ಒಂದೊಂದು ಕೋಣ ಇದು ಎರಡೂವರೆ ಲಕ್ಷ ಅಂತೆ. ಯಪ್ಪಾ ದೇವ್ರೆ. ಇವ್ರೇನ ಓಡಿಸೋರು? ಬಾಡಿ ಸಖತ್ತಾಗಿದೆ.
ಪಾತ್ರೆ ಪಾತ್ರೆ.
ನಿಮ್ಮ ಹೆಸರೇನ?
ಮನೋಜ್ ಮನೋಜ್.
ಹಾ ಹಾ ಎಷ್ಟು ವರ್ಷದಿಂದ ಅದು
ನಾವು ನಾಲ್ಕು ನಾಲ್ಕು ವರ್ಷ.
ಓಡಿಸ್ತಿದ್ದೀರಿ ನೀವು? ನಾಲ್ಕು ವರ್ಷ ಆಯ್ತು. ಮ್ಯಾಕ್ಸಿಮಮ್ ಅದು ನಿಮ್ದು ಟೈಮಿಂಗ್ ಎಷ್ಟು? ಅಂದ್ರೆ ಎಷ್ಟು ಟೈಮಿಂಗ್ ಅಲ್ಲಿ ಅದು ನೀವು ನೀವು
ಟೈಮಿಂಗ್ ಇಲ್ಲ, ಹನ್ನೆರಡು ಸೆಕೆಂಡ್ ಅಷ್ಟೇ. ಅದಕ್ಕಿಂತ ಜಾಸ್ತಿ ಓಡುವವರು ಇದ್ದಾರೆ.
ಹನ್ನೆರಡು ಪಾಯಿಂಟ್. ಹಾ ಹಾ ಹಾ
ಸೀನಿಯರ್ಸ್ ಎಲ್ಲ ಇದ್ದಾರೆ, ಮೋಸ್ಟ್ ಸೀನಿಯರ್ಸ್ ಎಲ್ಲ ಇದ್ದಾರೆ.
ಹಾ ಹಾ
ಅಂದ್ರೆ ಹತ್ತು ಇಪ್ಪತ್ತು ವರ್ಷ ಎಲ್ಲ ಸರ್ವಿಸ್ ಇದ್ದವರು ಇದ್ದಾರೆ, ಮೋಸ್ಟ್ ಸೀನಿಯರ್.
ನಿಮ್ ಕೋಣ ಅದು ಎಷ್ಟು ಟೈಮಿಂಗ್ ಅದು ಬೀಟ್ ಮಾಡಿದೆ?
ಹನ್ನೆರಡು ಹದಿನೈದು ಅದು ಸೀನಿಯರ್.
ಹನ್ನೆರಡು ಹದಿನೈದು. ಯಾವುದು ಇದಾ? ಹಾ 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 ಹಾ
ಅಪ್ಪು ಮತ್ತೆ ರಾಜ ಹೆಸರು ರಾಜ.
ಹಾ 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 ಅಪ್ಪು ಮತ್ತೆ ರಾಜ, ಇವೆರಡು?
ಇದು ಡೋಲ ಮತ್ತೆ ಕಾಲ.
ಹಾ ಹಾ ಡೋಲ ಮತ್ತೆ ಕಾಳ. Thanks ಅಣ್ಣ, ಬರ್ತೆ.
ಆಯ್ತಾಯ್ತು.
ಬೈಂದೂರು ಸತೀಶ್ ವೆಂಕಟ ಪೂಜಾರನ ಕನಪರಾಯದಲ್ಲಿ ಕರೆಕ್ಟ್ ತಗೊಳ್ಳ. ಬೈಂದೂರು ಸತೀಶ್ ವೆಂಕಟ ಪೂಜಾರಿನ
ಮಿಯಾರು ಬಲಿಪರ ಮನೆ, ಮಿಯಾರು ಬಲಿಪರ ಮನೆ.
ಹಾ ಚಿಕ್ಕದು ಇದ್ದಾಗಿಂದನೂ ಅದು ನೀವು ಬೆಳೆಸಿದ್ರ ಇಲ್ಲ ತಂದಿದ್ದ?
ಚಿಕ್ಕದು ಚಿಕ್ಕದು ಆಯ್ತಾಯ್ತು ತಂದಿದ್ದು ಜೂನಿಯರ್ ಅಲ್ಲಿ ಇತ್ತು.
ಹಾ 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 ಹೌದಾ? ಹಾ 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 ನೋಡಿದ್ರಲ್ಲ ಹೇಗಿವೆ ಕೋಣ ಅಂತ. ಏ ಫುಲ್ ಅವ್ರ ಬಾಡಿ, ಅವ್ರ ಬಾಡಿ ಸಖತ್ತಾಗಿದೆ, ಕೋಣದ ಬಾಡಿನೂ ಫುಲ್. ನಮ್ ನಾ ಇದೀನಿ ಜೊಟ್ಟಿಗಿದ್ದೀನಿ, ಹೆಂಗಿದೆ ನೋಡಿ ಕೋಣ. ಒಂದೊಂದು ಕೋಣ ಎರಡೂವರೆ ಲಕ್ಷ ಅಂತೆ. ನೋಡಿದ್ರಲ್ಲ ಹೇಗೆ ಐತೆ ಅಂತ ಕಂಬಳ. ನಾನು ಇದು ಫಸ್ಟ್ ಟೈಮ್ ನೋಡಿದ್ದು. ಆ ಕಾಂತಾರದಲ್ಲಿ ಅದು ರೀಲ್ ಅದು ಅದು ಹೇಗಿತ್ತಲ್ಲ, ಒಂದು ಕೋಣ ಓಡುತ್ತೆ, ಅದನ್ನೆಲ್ಲ ನಾವು ಜೋಶಾಗಿ ನೋಡ್ತೀವಿ. ಇಲ್ಲಿ ಇಲ್ಲ, ಸುಮಾರು ಕೋಣ ಹೋಗುತ್ತೆ, ಸುಮಾರು ಜನ ಎಫರ್ಟ್ ಇರುತ್ತೆ, ಅವ್ರು ಅದು ಒಂದು ಒಂದು ವರ್ಷದ ತನಕ ಅದು ಕಾಯ್ತಿರ್ತಾರೆ ಈ ರೇಸ್ಗಾಗಿ. ತುಂಬಾ ಅದ್ಭುತವಾಗಿತ್ತು, ಮಸ್ತಾಗಿತ್ತು. ಎಲ್ಲ ಹೇಳಿದ್ರು ಅವರು.
ಆಯಿತು, ಇಲ್ಲಿಗೆ ನಾನು ಈ ವಿಡಿಯೋನ ಮುಗಿಸ್ತೀನಿ. ಮತ್ತೆ ಅದು ನೆಕ್ಸ್ಟ್ ಹೊಸ ಕಂಟೆಂಟ್ ಮುಖಾಂತರ ನಿಮ್ಮ ಮುಂದೆ ಬರ್ತೀನಿ. ಹೀಗೆ ಎಲ್ಲ ನನ್ನ ವಿಡಿಯೋಸ್ ಎಲ್ಲ ನೋಡ್ತೀರಿ, ಲೈಕ್ ಮಾಡಿ, ಶೇರ್ ಮಾಡಿ, ಆಯಿತಾ? Thanks. ನಾ ಬರ್ತೀನಿ.
ಆಯ್ತು ಆಯ್ತು.
ಹಾಂ.